ಹಾಯ್. ನಾನು ಫೋಟೋ ತೆತ್ತೊಂದಿಜ್ಜೆ.
ಅಮ್ಮಚ್ಚ ಟಾಟಾ ಬಾಬು, ಟಾಟಾ.
Hi guys, welcome back. ನಾವು ಇವತ್ತು ಹೋಗ್ತಾ ಇರೋದು ಫ್ಯಾಮಿಲಿ ಜೊತೆ ಕುದ್ರೋಳಿ ಟೆಂಪಲ್ಗೆ. ನೋಡಿ, ಈಗ ನಾವು ಎಲ್ಲರೂ ಬಂದು ಕಾರಲ್ಲಿ ಕೂತಿದ್ದೇವೆ.
ಚಿನ್ನ, ಹಾಯ್.
ನನ್ನ ಮಗ ನೋಡಿ, ಇನ್ನು ಮುಂದೆ ನನ್ನ ಮಗ ಮಾತಾಡ್ತಾ ಹೋಗ್ತಾ ಇರ್ತಾನೆ, ಹಾಗೆ ಅಮ್ಮ, ಹೀಗೆ ಅಮ್ಮ ಅಂತ.
ಚಿನ್ನ, ಹಾಯ್ ಬನ್ನಿ.
ಹಾಗೆ ಪುಟ್ಟ ಪಾಪು ಕೂಡ ನಮ್ಮೊಟ್ಟಿಗೆ ಬಂದಿದ್ದಾನೆ. ಇದು ನಮ್ಮ ಅಡ್ಡೂರು ರೋಡಲ್ಲಿ ಪಲ್ಕುನಿ ಸುದೆ ಅಂತ ಹೇಳ್ತೇವೆ ನಾವು, ಪಲ್ಕುನಿ ನದಿ ಅದು.
ತೋಜುಜಿ ಆಯ್ಗೆ ಎದುರು ಕರೆಕ್ಟ್ ತೋಜಿ. ಇತ್ತೆ ತೋಜುಂಡೆ ಯಬ್ಬೋ ದಾದಿ ತೋಜಿ ತುಲಿ ಎದುರು ಆತ ಶೋಕು ತೋಜುಂಡು. ಜೆ ಚಿಪ್ಪಿಂಡೆ ಅಲ್ಲಿ ರೋಡು ಏತ್ ಶೋಕದ ರೋಡಿಯೇ ಚೋಕುಂಡತೆ. ಕೀನುಂಡೆ ಒಬ್ಬ.
ಇಲ್ಲಿ ನಾವು ಒಳಗಿನ ರೂಟ್ ಇದೆ ಹೋಗ್ಲಿಕ್ಕೆ. ಇಲ್ಲಿ ನಾವು ಸೀದಾ ಹೋಗುವುದಲ್ಲ ರೋಡಲ್ಲಿ. ಈಗ ನಾವು ಒಳಗಿನ ಕಾಜಿಲ ಅಂತ ಹೇಳ್ತೇವೆ, ಅದರ ಕೆಳಗಡೆ ಹೋದರೆ ನಮಗೆ ಬೇಗ ಅಲ್ಲಿಗೆ ಕುದ್ರೋಳಿ ಟೆಂಪಲ್ಗೆ ನಾವು ಹೋಗ್ತೇವೆ. ಅದಕ್ಕೆ ನಾವು ಒಳಗಿನ ರೂಟಲ್ಲಿ ಹೋಗ್ತಾ ಇದ್ದೇವೆ. ನೋಡಿ, ಅಲ್ಲಲ್ಲಿ ಗುಂಡಿ ಎಲ್ಲ ಇದೆ.
ಅವು ಬಚ್ಚದ ನೀರು, ಬಚ್ಚದ ನೀರು ಅವು. ಹಾ. Truck truck. ತಾತೆ ಪಾವು. ಗುಂಡಿಂಡ ಗುಂಡಿ ಅಂದ್ ಅವುವೆ ಗಾಡಿ ಪೋಪುನ ಅಂಚೆ. ಅಬ್ಬೋ.
ತುಂಬಾನೇ ಗುಂಡಿತ್ತು ನಾವು ಹೋಗುವಾಗ ಅಲ್ಲಲ್ಲಿ ಅಂತ. ಮಳೆ ಕೂಡ ಬರ್ತಾ, ಮುಂಚೆಲ್ಲ ಮಳೆ ಬರ್ತಿತ್ತಲ್ಲ ನೋಡಿ, ಅಲ್ಲಿ ಅಲ್ಲಲ್ಲೆಲ್ಲ ನೀರು ಕೂಡ ಇದೆ. ಮುಂದಿನ ದಿವಸ ಮಳೆ ಇತ್ತು, ಆದ ಕಾರಣ ಇಲ್ಲಿ ನೋಡಿ ಅಲ್ಲಲ್ಲಿ ಗುಂಡಿ, ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ ನಮಗೆ.
ಕೃಷ್ಣನ ಏ ಬೊಮ್ಮೆ.
ಅಪ್ಪಗೆ ಪೋದಿತ್ತ ನೆಕ್ ಬೀಚ್ ಮುಲ್ಪಲ್ಲಿ ಓದಿ ಅಪ್ಪಗ ಅತ್ತೆ ಇರ್ನ ಇಲ್ಲಡೆ ಮುಲ್ಪಲ್ಲಿ ಓದಿ.
ಕೃಷ್ಣ.
ಮಾಮ ಮೂರ್ತಿ ಅತ್ತೆ.
ಅಮ್ಮ, ಇಂಕ ನೆನಪಿಚ್ಚ. ಟ್ರೈನ್ ಹತ್ತು ಮೇವು ದುಂಬುದೊಂದು ದುಂಬುದ ಸೇತುವೆ ಅವು ಒಂದು ಪೊಸತ್ತು. ಡ್ಯಾಮರ ಡ್ರಾಮರ್ ಡಾಮರ್ ಡಾಮರ್ ಪಾಡುನಾ? ಹಾ. ಕಾಡತ್ತು ಮೇ ಕೆತ್ತಿಕಲ್. ಓ ಬಾಬಾ, ಕೆತ್ತಿಕಲ್.
ಕೆತಿಕಲ್.
ಎಡ ಬನ್ನ, ಕೆತ್ತಿಕಲ್ ಬನ್ನಿ.
ಗೌರ್ಮೆಂಟ್.
ಮತ್ತೆ ಜರಿಯೋದು. ಅಲ್ಲ, ಸ್ವಾಮಿ ಅಂಪಲಿ ಅಜ್ಜನ ಸ್ವಾಮಿ ಅಂಪಲಿ ಸ್ವಾಮಿ
ಇದು ಕೊರಗಜ್ಜನ ವಾಮಂಜೂರಲ್ಲಿ ಭಾರಿ ಫೇಮಸ್ ಇದು ಕೊರಗಜ್ಜನ ಕಟ್ಟೆ ಟೆಂಪಲ್ ಇದು.
ಸ್ವಾಮಿ. ಬನ್ನಿ. ಚಿನ್ನ ಯಬ್ಬೋ, ವಾಚನೆ ವಾಚನೆ.
ನೋಡಿ, ನನ್ನ ಮಗನಿಗೆ ಸ್ಮೆಲ್ ಬರ್ತಾ ಉಂಟು ಹೊರಗಡೆ ಹೊರಗಡೆ.
ವಾಚನೆ ಏರ್ಪಡಿಗೆ ಚಿನ್ನುಗು ಕೃಷಿಗೆ ಬರ್ಪೂಜ ಊರುಂಡೆ ಇಚ್ಚತೆ ಕಾರುಗು ದೊಂಬು ಊರುಂಡಿಗೆ.
ನೋಡಿ, ಈಗ ಬಂತು ಗೋಕರ್ಣನಾಥ ಕ್ಷೇತ್ರ ಕುದ್ರೋಳಿ. ನೋಡಿ, ಎಷ್ಟು ದೊಡ್ಡ ಟೆಂಪಲ್ ಅಂತ. ನಮಗೆ ನವರಾತ್ರಿ ದಿವಸ ಬಂದರೆ ನಮಗೆ ಎಲ್ಲ ಕಡೆ ಹೋಗಲಿಕ್ಕೆ ಆಗೋದಿಲ್ಲ, ಅಂದರೆ ತುಂಬ ರಶ್ ಇರುತ್ತೆ ಅಂತ ನಾವು ಇವತ್ತು ಬಂದು ಆಮೇಲೆ ನವರಾತ್ರಿ ದಿವಸ ಮಕ್ಕಳನ್ನು ಕರ್ಕೊಂಡು ಬರುವುದಿಲ್ಲ ಅಂತ ಇವತ್ತೇ ಕರ್ಕೊಂಡು ಬಂದಿದ್ದೇವೆ ನೋಡಿ. ನೋಡಿ, ನನ್ನ ಮಗ ಅವನ ಅಜ್ಜಿ ಹತ್ರ ನಿಂತ್ಕೊಂಡಿದ್ದಾನೆ. ನೋಡಿ, ಚಿಕ್ಕ ಪಾಪು ನನ್ನ ತಂಗಿ ಆ ಕಡೆ ಈ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾಳೆ. ನೋಡಿ, ಎಷ್ಟು ದೊಡ್ಡ ಟೆಂಪಲ್ ಅಂತ.
ಅಡೆ ಬೊಚ್ಚಿ ಇದೆ ಟೈಮ್ ಮುಗಿನ ಬಚ್ಚ. ಬಲೆ ಬಲೆ ಚಾಮ್ ಚಾಮಿ ಚಾಮಿ ಆಯ್ ಗುಲ್ಲಾಡವಲೆ.
ನನಗಂತೂ ತುಂಬಾ ಖುಷಿ ಆಗ್ತಾ ಉಂಟು. ಎಲ್ಲಿಗೆ ಹೋಗುದಂತ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೋಗ್ತಾ ಇದ್ದಾನೆ ನೋಡಿ ಒಬ್ಬನೇ.
ಪೊಯ್ ಪೊಯ್. ಹಾ, ನಾನು ಫೋಟೋ.
ಈಗ ನೋಡಿ, ನನ್ನ ತಮ್ಮನು ಕೂಡ ಬಂದಿದ್ದಾನೆ. ಅವನು ಕೆಲಸಕ್ಕೆ ಹೋಗಿದ್ದ, ಬರುವುದಿಲ್ಲ ಅಂತ ಹೇಳ್ತಿದ್ದ. ಆದರೆ ನಮಗೆ ಸರ್ಪ್ರೈಸ್ ಆಗಿ ಬಂದ್ಬಿಟ್ಟ.
ಇತ್ತೆ ದೊಡ್ಡ ಬರ್ಚ ಚಿನ್ನುಗ. ಚಿನ್ನ ದೊಡ್ಡ ಬರ್ಚ, ಚಿನ್ನ ದೊಡ್ಡ ಬರ್ಚ. ಚಿನ್ನ ತುಕ, ಚಿನ್ನನ ಮುಂಡ ತುಕ.
ಎಲ್ಲ ಪ್ರಸಾದನೂ ಇವನ ಹಣೆಯಲ್ಲಿದೆ ನೋಡಿ.
ಚಿನ್ನ. ಬೇರೆ. ಚಿನ್ನ ಇದನ್ನ ಬಾಯಿ ಹಿಡ್ದ ತುಕ, ಬಾಯಿ ಹಿಡ್ದದ್ದು ತಾಜು ತಿನ್ನೀರು ಪ್ರಸಾದನೇ. ಹಾಂ, ಆಯ್ ಖುಷಿ ಆಯ್ತು. ಸುಮ್ಕಣ್ಣ.
ಈಗ ನಾವು ಇಲ್ಲಿಂದ ದೇವಸ್ಥಾನದಿಂದ ಹೊರಡ್ತಾ ಇದ್ದೇವೆ ಮನೆಗೆ. ಈಗ ನೋಡಿ, ನನ್ನ ತಮ್ಮ ಮತ್ತು ತಮ್ಮನ ಹೆಂಡತಿ ಇಲ್ಲಿ ಎಲ್ಲ ಹೇಳ್ತಾ, ಮಂಗಳೂರಲ್ಲಿ ಏನೇನಿದೆ, ಯಾವ ಕಡೆ ಹೋಗಬೇಕು ಎಲ್ಲ ಅವನಿಗೆಲ್ಲ ಗೊತ್ತಿದೆ.
ಕೈ. ಒಲ್ಪ ಬತ್ತ ನಮ್ಮ. ನಾವೀಗ ಲಾಲ್ ಬಾಗಲ್ಲಿದ್ದೇವೆ.
ಮಂಗಳೂರದ್ದು ಎಲ್ಲ ಹೇಳ್ತಾ ಹೋಗ್ತಾನೆ.
ಲಾಲ್ ಬಾಗ್.
ನೋಡಿ, ಇಲ್ಲಿ ಎಷ್ಟು ಟ್ರಾಫಿಕ್ ಇದೆ ನೋಡಿ ಇಲ್ಲಿ.
ಇದು ನೋಡು. ಮಂಗಳೂರು ಮಹಾನಗರ ಪಾಲಿಕೆ ಅಲ್ಲ ಅಲ್ಲನಾ?
ಇಲ್ಲಿಂದ ಸ್ಟ್ರೈಟ್ ಹೋದರೆ ಆ ಕಡೆ ಭಾರತ್ ಮಾಲ್ ಆಗಿ, ನಮ್ದು ಸೀದಾ ಬಿಜೈ ಆಗಿ, ಮತ್ತೆ ಕೆಪಿಟಿ ಆಗಿ, ಆ ರೂಟ್ ಆಗಿ.
ಒಂದು ರಾಮಕೃಷ್ಣ ಮಂದಿರ ಅದೇ ರಾಮಕೃಷ್ಣ.
ಅದು ತುಂಬ ಫೇಮಸ್. ಅದರಲ್ಲಿ ಫಿಶ್ ಎಲ್ಲ ತುಂಬ ಫೇಮಸ್.
ಎಲ್ಲಿ?
ಇಲ್ಲಿ ತಿಮ್ಮಪ್ಪ ಅಂತ.
ಇದೇನಾ?
ಹಾ, ಇದು ತಿಮ್ಮಪ್ಪ ಅಂತ.
ಇದು ತಿಮ್ಮಪ್ಪ ಹೋಟೆಲ್ ಈಗ.
ಹಾ, ಇಲ್ಲಿ ಎಲ್ಲ ಒಳಗಡೆ ಎಲ್ಲ ಒಳ್ಳೆ ಪಾರ್ಕಿಂಗ್ ಎಲ್ಲ ಇದೆ.
ಹೌದಾ?
ಯಾವ ತರ ಬೇಕಾದ್ರೆ ಫಿಶ್ ನಿಮಗೆ ಸಿಗುತ್ತೆ, ಫ್ರೆಶ್ ಸಿಗುತ್ತೆ.
ನೋಡು.
ಯಾವ ಟೈಮಲ್ಲಿ ಬಂದರೂ ಪಾರ್ಕಿಂಗ್ ಎಲ್ಲ ಅವೈಲೇಬಲ್ ಇರುತ್ತೆ.
ಇದು ಯಾವ ಮಾಲ?
ಮತ್ತೆ ಇದು ಭಾರತ್ ಮಾಲ್ ಅಂತ ಹೇಳಿ, ಬಿಗ್ ಬಜಾರ್ ಹೇಳ್ತಾರೆ. ಸಿನಿಮಾಸ್ ಎಲ್ಲ ಬಂದು ಇಲ್ಲಿ ಹೆಚ್ಚು ಬರುವುದೆಲ್ಲ ಫಿಲ್ಮ್ ಎಲ್ಲ ಅಲ್ಲಿ.
ಭಾರತ್ ಮಾಲ್ ಅಂತ ಬಿಗ್ ಬಜಾರ್ ಅಂತಲೇ ಹೇಳ್ತಾರೆ ಲಾಲ್ ಬಾಗಿನ. ಇದು KSRTC bus stand. ಅಂದರೆ ಗೌರ್ಮೆಂಟ್ ಬಸ್ಗಳೆಲ್ಲ ಇಲ್ಲಿ ಬರುತ್ತೆ. ಬ್ಯಾಂಗ್ಳೂರ್ಗೆ ಹೋಗೋದು, ಚಿಕ್ಕಮಂಗ್ಳೂರ್ಗೆ ಹೋಗೋದು, ಎಲ್ಲಿ ಕಡೆ ಎಲ್ಲಿ ಹಾಸನ ಗೀಸನ ಎಲ್ಲಿ ಹೋಗುವ ಬಸ್ ಅಂದರೂ ಇಲ್ಲಿಗೆ ಬಂದೇ ಹೋಗುತ್ತೆ. ಇಲ್ಲಿ ನೀವು ಮುಂಚಿತವಾಗಿ ಬಂದು ಟಿಕೆಟ್ ಮಾಡಿದರೆ ಗೌರ್ಮೆಂಟ್ ಬಸ್ಸಲ್ಲಿ ಹೋಗಲಿಕ್ಕೆ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಮತ್ತು ಈಗ ಇದು ಅಂಡರ್ ಕನ್ಸ್ಟ್ರಕ್ಷನ್ ಆಗ್ತಾ ಉಂಟು ರೋಹನ್ ಅವರದ್ದು ದೊಡ್ಡ ಬಿಲ್ಡಿಂಗ್ ಇಲ್ಲಿ ಲೆಫ್ಟ್ ಸೈಡಿಗೆ ನಿಮಗೆ ಕಾಣಲಿಕ್ಕೆ ಸಿಗುತ್ತೆ.
ಎಲ್ಲಿ?
ಬಟ್ ವರ್ಕಿಂಗ್ ಪ್ರೊಸೆಸ್ ಇದೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಏನೊಂದು 2 ವರ್ಷ ಹೋಗ್ಬೋದು ಅಂತ ಕಾಣುತ್ತೆ. ಬಟ್ ತುಂಬ ಒಳ್ಳೆ ಸ್ಟೈಲಿ ಆಗಿದೆ ನೋಡಿದೆ.
ಎಲ್ಲಿ ಎಲ್ಲಿ? ಹಾ, ಇದಾ ರೋಹನ್ ಕಾರ್ಪೊರೇಷನ್?
50 ಲ್ಯಾಕ್ 38 ಲ್ಯಾಕ್ನಿಂದ ಸ್ಟಾರ್ಟ್ ಆಗುತ್ತೆ ಒಂದೊಂದು ಫ್ಲ್ಯಾಟ್.
ಹೌದಾ, ದೊಡ್ಡದುಂಟಾ? ಎಷ್ಟು ದೊಡ್ಡ ಫ್ಲ್ಯಾಟಾ?
ದೊಡ್ಡ ಫ್ಲ್ಯಾಟ್ ಇದು. 38 ಲ್ಯಾಕಿಂದ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆಗಿ ಮತ್ತೆ 38 1 ಕ್ರೋರ್ ತನಕ. ಇಲ್ಲಿ ಮುಂದೆ ಸ್ವಲ್ಪ ಮುಂದೆ ಹೋದರೆ ಬಿಜೈ ಸರ್ಕಲ್. ಇಲ್ಲಿ ಬಿಜೈ ಸರ್ಕಲ್ ಅಂತ ಹೇಳೋದು ಇಲ್ಲಿಗೆ. ಅಲ್ಲಿಂದ ಸ್ಟ್ರೇಟ್ ಲೆಫ್ಟ್ ಆಗಿ ಹೋದರೆ ಸೀದಾ KPT ಹೋಗುತ್ತೆ. ಮತ್ತು ಒಂದು ಪ್ರೆಸ್ಟೀಜ್ ಅವರದ್ದು ದೊಡ್ಡ ಬಿಲ್ಡಿಂಗ್, ಅದು ಮಂಗಳೂರಲ್ಲಿ ಮೋಸ್ಟ್ಲಿ ದೊಡ್ಡದು ಬಿಲ್ಡಿಂಗ್ ಪ್ರೆಸ್ಟೀಜ್.
ಇದಾ?
ಪ್ರೆಸ್ಟೀಜ್ ಗ್ರೂಪ್ ಆಫ್ ಅಂದರೆ ಡಿವೈಡೆಡ್ ಬೈ ABC ಥರ ಬಿಲ್ಡಿಂಗ್ ಇದೆ ಅದು. ತುಂಬ ಸ್ಪೇಸ್ ಇದೆ, ದೊಡ್ಡದಿದೆ ಅಷ್ಟೇ. ಹಿಂಗೆ ಇಲ್ಲಿ ರೈಟ್ ಹೋದರೆ ಕದ್ರಿ ಕಂಬಳ, ಹಾಗೆ ಲೆಫ್ಟ್ ಹೋದರೆ ನಾವು ಕದ್ರಿ ಪಾರ್ಕಿಗೆಲ್ಲ ಹೋಗ್ಬೋದು. ಕದ್ರಿ ಕಂಬಳ, ಹಾಗೆ ಲೆಫ್ಟ್ ಹೋದರೆ ನಾವು ಕದ್ರಿ ಪಾರ್ಕಿಗೆಲ್ಲ ಹೋಗ್ಬೋದು.
ನಾವು ಕದ್ರಿ ಪಾರ್ಕಿಗೆ ಹೋಗೋಣ.
ಕದ್ರಿ ಪಾರ್ಕಿಗೆ ಹೋಗಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಎಲ್ಲ ಬರ್ಬೋದು. ಚರ್ಮುರಿ ಗಿರ್ಮುರಿ ಎಲ್ಲ ಸಿಗುತ್ತೆ ಅಲ್ಲಿ, ಜ್ಯೂಸ್ ಇದೆ, ಎಲ್ಲನೂ ಇದೆ. ಲವರ್ಸ್ ಎಲ್ಲ ಇಡ್ತಾರೆ, ಲವರ್ಸ್ ಬರ್ತಾರೆ, ಮದುವೆ ಆದವರು ಬರ್ತಾರೆ, ಇನ್ನು ಮದುವೆ ಆಗಬೇಕಾದವರು ಬರ್ತಾರೆ, ಫೋಟೋ ಶೂಟಿಗೆ ಬರ್ತಾರೆ, ಪ್ರೀ ವೆಡ್ಡಿಂಗ್ ಶೂಟಿಗೆ ಬರ್ತಾರೆ, ಎಲ್ಲನೂ ಬಂದು ಎಲ್ಲ ಅಲ್ಲೆಲ್ಲ ಕೂತ್ಕೊಂಡು.
ಫ್ರೆಶ್ ಗಾಳಿ ಎಲ್ಲ ಉಂಟಲ್ಲ ಅಲ್ಲಿ. ಫೋಟೋ ಶೂಟಿಗೆ ಫೋಟೋ ಶೂಟಿಗೆ ಬರ್ತಾರೆ.
ಇಲ್ಲಿ ಸ್ವಲ್ಪ ಒಂದು 35-40 ರುಪೀಸಿಗೆ ಒಂದು ಬೊಂಡ ಸಿಗುತ್ತೆ ನಿಮಗೆ. ಇದು ರೈಟಿಗೆ ಹೋದರೆ ಕದ್ರಿ ಪಾರ್ಕ್. ಈಗ ಸದ್ಯಕ್ಕೆ ನಾವು ಹೋಗುದಿಲ್ಲ ಅಲ್ಲಿಗೆ, ನಾವು ಸ್ಟ್ರೈಟಾಗಿ ಹೋಗುವ.
ಯಬ್ಬಾ, ನೀ ಸುಮ್ಮನೆ ಹೇಳಿದ ಕರ್ಕೊಂಡು ಹೋಗ್ತೇನೆ ಅಂತ.
ಹೌದು, ಇನ್ನೊಮ್ಮೆ ಬರುವ. ಈಗ ಸಣ್ಣ ಮಗು ಇದೆ, ಅದನ್ನು ಇನ್ನೊಂದು ಎದ್ದರೆ ಸ್ವಲ್ಪ ಮತ್ತೆ ಕೂಗ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಮತ್ತೆ ಅಪ್ಪನ ಇಟ್ಕೋಬೇಕಾಗುತ್ತೆ.
ಹಾ, ತರಕಾರಿ ಉಂಟು.
ಸೀದಾ ಹೋದರೆ AJ hospital, ಮತ್ತು ಹೈವೇ ಟಚ್ ಆಗಿ ಹೋದರೆ ಕೂಲೂರು, ಸೀದಾ ನಮ್ಮದು ಬೀಚ್, ಪಣಂಬೂರು ಬೀಚ್ ಮತ್ತು ತಣ್ಣೀರ್ಬಾವಿ ಬೀಚ್ ಅದೆಲ್ಲ ಸಿಗುವ ಲೈನ್ ಇಲ್ಲೇ ಹೋಗಿದ್ರೆ ಆಯ್ತು ಅಷ್ಟೇ.
ಬೀಚ್ ಸಿಗ್ತದಲ್ಲ, ಬೀಚ್?
ಇದು KPT circle ಅಂತ. ಇಲ್ಲಿ ಸಿಗ್ನಲ್ ಎಲ್ಲ ಸ್ವಲ್ಪ ಟೈಟ್ ಆಗಿರುತ್ತೆ. ಇಲ್ಲಿ ಯಾವಾಗಲೂ ಸಿಗ್ನಲ್ ಎಲ್ಲ ಪೊಲೀಸ್ಗಳಿಲ್ಲ ಅಂತೇಳಿ ಇಮಿಡಿಯೇಟ್ಲಿ ಎಲ್ಲ ಗಾಡಿಯನ್ನು ಮೂವ್ ಮಾಡಲಿಕ್ಕೆ ಬಾರ್ದು.
ಹೌದಾ, ನೋಡಲ್ಲ.
ಯಾಕಂದರೆ ಇಲ್ಲಿ ಡೈರೆಕ್ಟ್ ಕ್ಯಾಮರಾ ಶೂಟ್ ಮಾಡ್ತಾರೆ, ಮತ್ತು ನಿಮಗೆ ಪೋಸ್ಟಲ್ಲಿ ಬರುತ್ತೆ ಅದು ಕಂಪ್ಲೇಂಟ್. ನಿಮ್ಮ ಗಾಡಿ ಎಲ್ಲ ನೋಟಾಗಿ, ನಂಬರ್ ಪ್ಲೇಟ್ ನೋಟಾಗಿ ನಿಮಗೆ ನಿಮ್ಮ ಅಡ್ರೆಸ್ಗೆ ಫೈನ ಕಟ್ಟಲಿಕ್ಕೆ ಬರುತ್ತೆ. ಅಂದರೆ ಈ ಸಿಗ್ನಲ್ ಸ್ವಲ್ಪ ಡೇಂಜರ್, ಯಾಕಂದರೆ ಇಲ್ಲಿದೆಲ್ಲ ಕ್ಯಾಮರಾ ಸ್ವಲ್ಪ ಬ್ಯಾಂಗ್ಳೂರು ಸೈಡಲ್ಲೆಲ್ಲ ಹಾಕಿರೋದು, ಸಿಟಿಗೆಲ್ಲ ಹಾಕಿರೋ ಕ್ಯಾಮರಾನ ಇಲ್ಲಿ ಫಿಕ್ಸ್ ಮಾಡಿದ್ದಾರೆ. ಅಲರ್ಟ್ ಆಗಿದ್ದರು ಒಂದು ಸೈಡಲ್ಲಿ ಇರ್ತಾರೆ. ಯಾಕೆಂದರೆ ಇಲ್ಲಿ ಎಲ್ಲ ನೀವು ಆ ಕಡೆಯಿಂದ ಬಂದರು, ಈ ಕಡೆಯಿಂದ ಬಂದರು, ಈ ಸೈಡಿಂದ ಬಂದರು ಈ ಕ್ಯಾಮರಾ ಎಲ್ಲ ಕ್ಯಾಚ್ ಮಾಡುತ್ತದೆ. ಒಂದು ನನ್ನ ಅನುಭವ ಹೇಳೋದು ಅಷ್ಟೇ, ನನಗೊಮ್ಮೆ ಹಾಗೆ ಆಗಿದೆ. ನಾನು ಇದೇ ಸ್ಕಾರ್ಪಿಯೋ ಗಾಡಿಯಲ್ಲಿ ಜಸ್ಟ್ ಸಿಗ್ನಲ್ ಬಿಟ್ಟರು ಅಂತೇಳಿ ಬಿಟ್ಟೆ, ಸಿಗ್ನಲ್ ಬಂತು, ನಾನು ಸ್ವಲ್ಪ ಎಲ್ಲ ಮೂವ್ ಆದ್ರು ಅಂತ ನಾನು ಮೂವ್ ಆಗಿಬಿಟ್ಟೆ. ಬಟ್ ನನ್ನ ಗಾಡಿ ಸ್ಕ್ರ್ಯಾಪ್ ಆಗಿ ಅಷ್ಟು ನಂಬರ್ ಪ್ಲೇಟದ್ದು ಫೋಟೋ ತೆಗೆದು ಪೋಸ್ಟಲ್ಲಿ ಕಳಿಸಿ ನಿಮ್ಮ ಗಾಡಿ ಈ ಥರ ಫೈನ್ ಕಟ್ಟಬೇಕಂತೇಳಿ 500 ಬಂದಿದೆ.
ಫೈನಾ? ಎಷ್ಟು ಫೈನ್? ಹಾಂ.
ಅಂದರೆ ಅದು
ಅವಸರವೇ ಅಪಘಾತಕ್ಕೆ ಕಾರಣ.
ಸ್ವಲ್ಪ ರೂಲ್ಸ್ ಬ್ರೇಕ್ ಮಾಡಿದರೂ ಅವರು ಬಿಡೋದಿಲ್ಲ. ಮತ್ತು ನೀವು ಎಲ್ಲೇ ಹೋದರೂ ತಪ್ಪಿಸ್ಕೊಂಡು ಹೋದರೂ ಅವ್ರು ನಿಮ್ಮನ್ನು ಹಿಡೀಲಿಕ್ಕೆ ಬರಲ್ಲ. ಅಂದರೆ ನೀವೇನು ಮಾಡ್ತಾರೆ ಅಂದರೆ, ಅವರಿಗೆ ಆಲ್ರೆಡಿ ನಿಮ್ಮ ನಂಬರ್ ಸಿಕ್ಕಿದರೆ ಸಾಕು ಗಾಡಿದ್ದು, ನಿಮ್ಮದೆಲ್ಲ ಅಡ್ರೆಸ್ ಸಿಕ್ಕಿ ಬೀಳುತ್ತೆ ಅವರಿಗೆ. ಅಡ್ರೆಸ್ ಸಿಕ್ಕಿದರೆ ಅದಕ್ಕೆ ಪೋಸ್ಟ್ ಮಾಡಿಬಿಡ್ತಾರೆ.
ಆಚೆ ಹೋದ್ರೆ ನಂತರಲ್ಲ, ನಂತರ ಹೋಗಿ ಹೋಗುದು ಅಲ್ಲ, ಬೋಂದಿಲಾಗಿ ಹೋಗುದು.
ಬಟ್ ನಾವು ಬೋಂದೆಲಾಗಿ ಹೋಗೋಣ. ನಂತರ ಹೋದರೆ ಸ್ವಲ್ಪ ಟ್ರಾಫಿಕ್ ಎಲ್ಲ ಸಿಗುತ್ತೆ. ಬೋಂದೆಲ ಆದರೆ ಬೋಂದೆಲ ಆಗಿ ಮತ್ತು ಪದಂಗಡಿ ಆಗಿ ಅಲ್ಲಿಂದ ಒಳಗಡೆ ಹೊರಟ್ಕೊಂಡು ಹೋದರೆ ಅಲ್ಲಿಂದ ಮತ್ತೆ ನಾವು ಮಂಗಲ್ ಜ್ಯೋತಿಯಿಂದ ವಾಮಂಜೂರಾಗಿ ಹೋಗುವ ಅಂತ.
ಯಾವುದು KPT?
ಇದು ಪಾಲಿಟೆಕ್ನಿಕ್ ಅಂತಂತಾರೆ, ಗೌರ್ಮೆಂಟ್ ITI ಮತ್ತು ಡಿಪ್ಲೊಮೊ ಎಲ್ಲ ಇಲ್ಲಿ. ಗೌರ್ಮೆಂಟ್ ITI KPT ಅಂದರೆ ಅದು ಇಲ್ಲಿ ನೋಡಿ, ರೈಟ್ ಸೈಡ್ಗೆ ನಿಮಗೆ ಸಿಗುತ್ತೆ ಇಲ್ಲಿ. ಇದನ್ನು ಗೌರ್ಮೆಂಟ್ ITI ಅಂತಾರೆ ನೋಡಿ. ಇಲ್ಲೆಲ್ಲ ಇದೆ ನೋಡಿ, ಗೌರ್ಮೆಂಟ್ ITI. ITI ಅಂದರೆ ಗೊತ್ತುಂಟಲ್ಲ, ತಾಂತ್ರಿಕ ಏನಾದರೂ ನಿಮಗೆ ಕೋರ್ಸ್ ಬಗ್ಗೆ ಎಲ್ಲ, ನಿಮ್ಮದು ಕೆಲಸದ ಕೋರ್ಸ್ ಬಗ್ಗೆ ಎಲ್ಲ ಟ್ರೈನಿಂಗ್ ಕೊಡ್ತಾರೆ ಇಲ್ಲಿ. ಇಲ್ಲಿದು ಸರ್ಟಿಫಿಕೇಟ್ ನಿಮಗೆ ಒಂದೆರಡು ವರ್ಷದ್ದು ಇದ್ದರೆ ತುಂಬ ವ್ಯಾಲ್ಯೂ ಇದೆ, ಎಲ್ಲಿ ಹೋದರೂ ಕೆಲಸ ಸಿಗುತ್ತೆ ಇಲ್ಲಿ. ಮಂಗಳೂರಲ್ಲಿ ಜಾಸ್ತಿ ಹೊರಗಡೆನವರೆಲ್ಲರೂ ಬಂದರೆ, ಅಲ್ಲ ಔಟ್ ಆಫ್ ಕಂಟ್ರಿಯಿಂದ ಬಂದರೆ ಇಲ್ಲೆಲ್ಲ ಜಾಸ್ತಿ ಊಟ ಮಾಡ್ತಾರೆ. ವಿಲೇಜ್ ಅಂತ ಹೇಳಿ ದೊಡ್ಡದು, ತುಂಬ ದೊಡ್ಡದು ಹೋಟೆಲ್ ಬಂತು ನೋಡಿ ವಿಲೇಜ್ ಅಂತ ಹೇಳಿ.
ಇಲ್ಲಿಯಾ?
ಇಲ್ಲಿ ಎಲ್ಲ ಇದೆ, ಆಲ್ ನಾನ್ ವೆಜ್ಜಿನ ಇದೆ, ವೆಜ್ಜಿನ ಇದೆ, ಎಲ್ಲ ಇದೆ.
ಯಾವ ಸೈಡ್?
Restaurant and bar and restaurant, stay ಆಗಲಿಕ್ಕೂ ಇದೆ.
ಎಲ್ಲಿ
ತುಂಬ ಫೇಮಸ್, ತುಂಬ ಫೇಮಸ್ ಅಂದರೆ ಮಂಗಳೂರಲ್ಲಿ ವಿಲೇಜ್ ಅಂದರೆ ತುಂಬ ಫೇಮಸ್, ತುಂಬ ಬರ್ತದೆ ನೋಡಿ.
ಫುಡ್ ಮಾತ್ರ ಟಾಪ್ ಅಲ್ಲ, ಫುಡ್ ಮಾತ್ರ ಟಾಪ್.
ಫ್ಯಾಮಿಲಿ ರೆಸ್ಟೋರೆಂಟ್. ಫುಡ್ಡು ಅಲ್ಲೇ ತುಂಬ ಟಾಪ್ ಇರುತ್ತೆ, ಅಮೌಂಟು ಅಷ್ಟೇ ಇರುತ್ತೆ, ಬಟ್ ಒಳ್ಳೆ ಕ್ವಾಲಿಟಿ ಇದ್ದದ್ದೇ ಫುಡ್ ನಿಮಗೆ ಕೊಡ್ತಾರೆ, ಯಾವುದರಲ್ಲಿ ಮೋಸ ಇಲ್ಲ ಅಲ್ಲಿ. ಇಂಗ್ಲೆಂಡ್ ಅಂತೇಳಿ ನಮ್ಮದು ಈ ಇದರಲ್ಲೆಲ್ಲ ಇದ್ದಾರೆ ನೋಡಿ, ನಮ್ಮದು ಕೋತಿರಾಮ ಅಂತೇಳಿ.
ಇಂಗ್ಲೆಂಡ್.
ಕೋತಿರಾಮ ಈ ಬಿಲ್ಡಿಂಗ್ ಹತ್ತಲಿಕ್ಕೆ ಬಂದಿದ್ದ ಒಂದು ಟೈಮಿಗೆ, ಒಂದು ಸೆಕೆಂಡ್ ಟೈಮಲ್ಲಿ ಈ ಬಿಲ್ಡಿಂಗ್ ಹತ್ತಿದ್ದ ಅವನು, ಕೆಳಗಡೆಯಿಂದನೇ ಮೇಲೆ ಹತ್ತಿ ಹೋಗಿ ಬಂದಿದ್ದ ಕೋತಿರಾಮ ಅಂತೇಳಿ. ನೀವು ನೋಡಿರ್ಬೋದು ಮೋಸ್ಟ್ಲಿ, ವೀಡಿಯೋದಲ್ಲೆಲ್ಲ ಬರುತ್ತೆ ಕೋತಿರಾಮ ಅಂತೇಳಿ ಹಾಕಿದರೆ ಬರುತ್ತೆ. ಅವನು ದೊಡ್ಡ ದೊಡ್ಡದು ಬೆಟ್ಟ ಎಲ್ಲ ಹತ್ತುವವನು. ಈ ಬಿಲ್ಡಿಂಗ್ ಹತ್ತಲಿಕ್ಕೆ ಬಂದಿದ್ದ. ಈ ಬಿಲ್ಡಿಂಗ್ ಹತ್ತಿ ಇದರಲ್ಲೂ ಕೂಡ ಸಕ್ಸಸ್ ಆಗಿದ್ದ ಅವನು ಕೋತಿರಾಮ ಅಂತೇಳಿ. ಇಂಗ್ಲೆಂಡ್ ಅಂತೇಳಿ ತುಂಬ ಒಳ್ಳೆ ಚಂದ ಬಿಲ್ಡಿಂಗ್ ಇದು ಪದಂಗಡಿಯಲ್ಲಿ ಎಲ್ಲ. ನಾವೀಗ ಪದಂಗಡಿಗೆ ಬಂದ್ವಿ. ಪದಂಗಡಿ ಹೌದು, ಮುಂದೆ ಹೋದರೆ ಅಜ್ಜನ ಕಟ್ಟ ಸಿಗುತ್ತೆ.
ಹೋದ್ರೆ ಅಜ್ಜನ ಕಟ್ಟೆ ಸಿಗ್ತದಲ್ಲ ನಮ್ಮದು ಪದಂಗಡಿ ಅಜ್ಜನ ಕಟ್ಟೆ. ಅದು ಇದು ಯಾವುದು ರೂಟ್ ಮತ್ತೆ?
ಮತ್ತು ಇದು ಪದಂಗಡಿ ರೂಟ್, ಒಳಗಡೆಯಿಂದ ಈ ಕಡೆ ಒಳಗಡೆ ಹೋದರೆ ಮಂಗಲ್ ಜ್ಯೋತಿ ರೂಟ್ ಆಗಿರುತ್ತೆ. ಇಲ್ಲೇ ಮುಂದೆ ಆದರೆ ಇದು ರೈಟ್ ಹೊಡೆದರೆ ನಂದು ಸೈಟಿಗೆ ಹೋಗ್ಬೋದು. ನಂದು ಪ್ರಾಜೆಕ್ಟ್ ಇಲ್ಲೇ ಇದರ ಮುಂದೆ ಹೋಗಿದ್ರೆ ಆಯಿತು.
ಒಳಗೆ ರೂಟ್ ನಾನು ಫಸ್ಟ್ ಟೈಮ್ ಬರುದಾ ಅಂತ ಈಚೆ ಕಡೆ ಎಲ್ಲ.
ಇಲ್ಲ, ನೀವು ಬಂದಿದ್ದೀರಿ, ನಿಮ್ಗೆ ಗೊತ್ತಿಲ್ಲ ಅಷ್ಟೇ. ನೋಡಿ, ಇವರು ನಡು ಮಾರ್ಗದಲ್ಲಿ ಬರ್ತಾ ಇದ್ದಾರೆ. ಇದು ಈ ಥರ ಡ್ರೈವಿಂಗ್ ಮಾಡಬಾರ್ದು. ಡ್ರೈವಿಂಗ್ ನಾವು ಮಾಡಿದರೆ ಕಾರ್ ಅವರು ಈ ಥರ ಬಂದರೆ ಮತ್ತೆ ಏನಾದರೂ ಅವರಿಗೆ ಡಿಕ್ಕಿ ಏನಾದರೂ ಆಕ್ಸಿಡೆಂಟ್ ಮಾಡಿದರೆ ಮತ್ತೆ ನಮ್ಮ ಮೇಲೆ ಹಾಕ್ತಾರೆ, ದೊಡ್ಡ ಗಾಡಿಯವರು ಬಂದರು ಹೊಡೆದ್ರು ಅಂತೇಳಿ. ಬಟ್ ಅವರು ರೂಟಲ್ಲಿ ಅವರು ಬರಬೇಕು.
ಇದು ಸ್ವಲ್ಪ ಡೌನ್ ಇದೆ ಇಲ್ಲಿ. ಡೌನ್ ಅಂದರೆ ಸ್ವಲ್ಪ ರೋಡ್ ಕೂಡ ಒನ್ ವೇನೇ ಆಗಿದೆ. ಡೌನಿಂದ ಇಳಿದು ಹೋದರೆ ಅಲ್ಲಿ ಸ್ವಲ್ಪ ಕನೆಕ್ಟ್ ಆಗುತ್ತೆ, ಇದು ಸ್ವಲ್ಪ ಹತ್ತಿರ ಆಗುತ್ತೆ. ಬಟ್ ಆ್ಯಕ್ಚುಲಿ ದೊಡ್ಡ ಗಾಡಿ ಬರುವುದಿಲ್ಲ ಇಲ್ಲಿ, ತುಂಬ ಕಮ್ಮಿ, ಬರಲಿಕ್ಕಿಲ್ಲ ಇಲ್ಲಿ. ಬಂದರೂ ಸಿಕ್ಕಾಕೊಳ್ತೇವೆ ನಾವು, ಯಾಕೆಂದರೆ ಇದು ಒನ್ ವೇ ಕನೆಕ್ಟ್ ಆಗುತ್ತೆ. ಇದು ಪುನಃ ಲೆಫ್ಟ್ ಹೋದರೆ ಪುನಃ ಅಲ್ಲಿ ಆ ಕಡೆ ಬೋಂದೆಲ್ಲ ಹೋಗುತ್ತೆ, ರೈಟ್ ಹೋದರೆ ಇದು ಸೀದಾ ನಮ್ಮದು ಮಂಗಲ್ ಜ್ಯೋತಿ, ವಾಮಂಜೂರಿಗೆ ಹೋಗುತ್ತೆ.
ನಾಯಿ ನಾಯಿ ನಾಯಿ.
ಇದೊಂದು ನಾಯಿ ನಮ್ಮ ಗಾಡಿಗೆ ಚಕ್ರಕ್ಕೆ ಬಿದ್ದಿದ್ರೆ ಚಟ್ನಿ ಆಗ್ತಿತ್ತು ಅದು. ಬೇಡ ಅಂತ ನಾನು ತಪ್ಪಿಸಿದೆ.
ಪ್ರಾಣಿ ಹಿಂಸೆ ಮಾಡಬಾರ್ದು.
ಪ್ರಾಣಿ ಹಿಂಸೆ ಮಾಡಬಾರ್ದು, ಅದಕ್ಕೆ ನಾನು ತಪ್ಪಿಸಿದೆ.
ಚಪ್ಪಲಲ್ಲಿ ಉಂಟಾ?
ಮತ್ತೆ ಅವರು ಆಟೋ ಡ್ರೈವರ್ ಅಲ್ಲ, ಅವರಿಗೆ ಗೊತ್ತಿರುತ್ತೆ ಆಲ್ಮೋಸ್ಟ್.
ಯಾವುದ್ರಲ್ಲಿ? ಕಾರಲ್ಲಿ ಉಂಟಾ? ನಿಂಗೆ ನಾಳೆ ಎಕ್ಸಾಮ್ ಅಲ್ಲ?
ಹೌದು.
ಅದು ಈಗ ತಿರ್ಗಿಗೆ ಬಂದಿದ್ದಿ?
ನಾನು ನಿನ್ನೆ ಓದಿದ್ದೆ.
ಹೌದಾ? ನೀನು ಹುಷಾರು ಮಾರೆ. ಯಾವ್ದು ಎಕ್ಸಾಮ್ ನಾಳೆ?
ಮ್ಯಾಥ್ಸ್.
ಮ್ಯಾಥ್ಸಾ?
ಮ್ಯಾಥ್ಸನ್ನು ಹೇಗೆ ಓದ್ತೇನೆ ನೀನು? ಅದು ಓದಲಿಕ್ಕೆ ಆಗುತ್ತಾ? ಅದು ಓದಲಿಕ್ಕಿಲ್ಲ.
ಓದಿಕ್ಕೆ ಅಲ್ಲ, ಕಲಿಲಿಕ್ಕೆ.
ಯಾವ ಥರ ಕಲಿತಿದ್ದೆ ನೀನು? ನೀನು ನಿನ್ನ ಹತ್ರ ಈಗ ಒಂದೆರಡು question ಕೇಳಿದ್ರೆ ನೀನು answer ಕೊಡ್ಬೋದಾ ನಿಮಗೆ?
ನೀನಲ್ಲಿ ಬುಕ್ಕಲ್ಲಿ multiplication ಮಾಡಿ ಕಲಿಬೇಕು.
ಆಯ್ತು, ಕೊಡು.
ಎಂತ ಆನ್ಸರ್ ಕೊಡ್ತೇನೆ ನೀನು?
ನಾನು ನಂಗೆ ಹೇಳು ಹಾಗಾದ್ರೆ.
ಗೊತ್ತೇನೆ?
100 + 200.
ಎಷ್ಟು?
300.
ಓ, ಹುಷಾರಿದ್ದ ಮಾರೆ. 5 + 4.
9.
ನೀನು ಯಾವ ಸ್ಟ್ಯಾಂಡರ್ಡಾ?
ಸೆಕೆಂಡ್.
ಸೆಕೆಂಡ್ ಸ್ಟ್ಯಾಂಡರ್ಡಿಗೆ ಇಷ್ಟು ಸಾಕು. 5 - 4.
57 67.
5 - 4.
1.
57 67.
ಎಂತದ, ಸೆಕೆಂಡ್ ಸ್ಟ್ಯಾಂಡರ್ಡ್ ಮಾರೆ, ಅವನಿಗೆ ಅಷ್ಟೆಲ್ಲ ಕಷ್ಟದ ಹೇಳಬೇಡ ಮಾರೆ.
ಹೇಳಂತೆ.
ಅವನಿಗೆ ಬುಕ್ ಕೊಟ್ಟಿದ್ರೆ ಮಾಡ್ತಾ ಇದ್ದ ಅವನು. ಸೆವೆನ್ ಆಗ ನೋಡಿ, ಈಗ ಅವನು ಹೇಳ್ತಾನೆ ನೋಡು.
ನೋಡಿ, ಇದೇ ಮುನ್ಸಿಪಾಲ್ಟಿದು ಕಾರ್ಖಾನೆ ಅಂತಾರಲ್ಲ ಅದು, ಅಂದರೆ ಕಸ ಹಾಕೋದೆಲ್ಲ, ಡಂಪ್ ಮಾಡೋದೆಲ್ಲ ಇಲ್ಲಿ.
ನೀನು ಲೆಕ್ಕ ಹಾಕ್ತಾ ಇರು.
ಅವ್ರದ್ದೊಂದು ITI ಇದೆ, ಇದು ಪ್ರೈವೇಟ್. ಇಲ್ಲಿ ಒಳ್ಳೇದಿದೆ, ಎಲ್ಲ ಕೋರ್ಸ್ಗಳು ಇಲ್ಲಿ ಅವೈಲೇಬಲ್ ಇದೆ. ಮಂಗಲ್ ಜ್ಯೋತಿಯಲ್ಲಿ ಒಂದು ಕೊರಗಜ್ಜನ ಕಟ್ಟೆ ಅಂದರೆ ನೀವು ಕೇಳಿರ್ಬೋದು. ಅದಿನ್ನು ಸ್ವಲ್ಪ ದಿವಸದಲ್ಲಿ ಶಿಫ್ಟ್ ಆಗುತ್ತೆ, ಅದು ಇಲ್ಲಿ ಇರುವುದಿಲ್ಲ. ಕಟ್ಟೆ ಬ್ಯಾಕ್ ಸೈಡಿಗೆ ಹೋಗುತ್ತೆ ನೋಡಿ. ಇದು ನೋಡಿ ಕೊರಗಜ್ಜನ ಕಟ್ಟೆ ಅದು.
ಸ್ವಾಮಿ ಅಜ್ಜ ಕಾಪುಲಿ.
ರಾಷ್ಟ್ರೀಯ ಹೆದ್ದಾರಿಯಿಂದಾಗಿ ನೋಡಿ, ಈ ಬಿಲ್ಡಿಂಗ್ ಬ್ಯಾಕ್ ಸೈಡಲ್ಲಿ ಬರುತ್ತೆ. ಇದು ನಾವು ಕೆತ್ತಿಕಲ್ ಅಂದರೆ ಇಲ್ಲಿ ಎಷ್ಟೇ ರೋಡ್ ರಿಪೇರಿ ಮಾಡಿದ್ರು ಈ ಮಳೆಗಾಲ ಟೈಮಲ್ಲಿ ಈ ರೋಡೆಲ್ಲ ಕಿತ್ಕೊಂಡು ಹೋಗುತ್ತೆ.
ಕೆತ್ತಿಕಲ್. ವಾವ್, ಯಾರು ಇದು ರೋಡಂತೆ ಕೆತ್ತಿಕಲಲ್ಲಿ ಚಂದಲ್ಲ ನೋಡ್ಲಿಕ್ಕೆ ಸ್ಪೇಸ್.
ಇಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಿ ಕಾಂಕ್ರೀಟ್ ರೋಡೇ ಮಾಡಬೇಕಾಗುತ್ತೆ, ಇಲ್ಲಾಂದ್ರೆ ಒಂದು ಮಳೆ ಬಂದರೆ ಎಲ್ಲ ಕಿತ್ಕೊಂಡು ಹೋಗುತ್ತೆ.
ತುಂಬಾ ಒಳ್ಳೇದುಂಟು ಮಾರ್ರೆ. ಹೌದು ಮಾರ್ರೆ, ಎಲ್ಲ ಜರಿತದೆ ಮಾರ್ರೆ.
ಆಲ್ರೆಡಿ ಎಲ್ಲ ಇದು ಫಿನಿಶ್ ಮಾಡಿದ್ರು, ಇಲ್ಲಿ ಅರ್ಧಕ್ಕರ್ಧ ಫಿನಿಶ್ ಮಾಡಿದ್ರು, ಬಟ್ ಮಳೆಗಾಲದಲ್ಲೆಲ್ಲ ಕೊಚ್ಕೊಂಡು ಹೋಯ್ತು.
ಇಲ್ಲ, ಮಳೆಗಾಲದಲ್ಲಿ ಜರಿತಾನೆ ಉಂಟಲ್ಲೆಲ್ಲ.
ಸಂಜೆ ಎಲ್ಲ ಬಿದ್ದಿದೆ ಒಂದು ಸೈಡಿಗೆ. ಇವರಿಗೆ ಡಬಲ್ ಡಬಲ್ ಕೆಲಸ ಇಲ್ಲಿ ಸಿಗ್ತಾ ಉಂಟು.
ಮೆಲ್ಲ ಮಾರೆ, ಡ್ರೈವಿಂಗಲ್ಲಿ.
ನೋಡು, ಡ್ರೈವಿಂಗಲ್ಲಿದ್ದು ನಾನು ಓಪನ್ ಮಾಡಿದಂದ್ರೆ ನನ್ನ ಕೆಪಾಸಿಟಿ ನೋಡಿ.
ಚಂದದೊಂದು ಹಾಡಿಲ್ಲ.
ಯಾವ್ದು ಹಾಡು? ಸುಮ್ಮನೆ ಯಾಕೆ?
ಚಂದದ ಭಜನೆ ಚಂದ ಹೇಳ್ತಿ ಗೊತ್ತುಂಟು ನಂಗೆ. ಮೊನ್ನೆ ಆಂಟಿ ಒಂದು ಹಾಡು.
ಹೂವಿನ ತಂದಿಯಂತೆ ಯಾರಿಗೂ ಕಾಣದಂತೆ.
ಎಂತ ಮಾರ್ರೆ, ಚಂದ ಮಾಡಿ ಎಲ್ಲ.
ಇದು ಒಳಗೆ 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 ರೂಟ. ನಾವು ಆಗ ಇಲ್ಲಿಂದಲೇ ಬಂದದ್ದ.
ಹೌದಾ?
ಈಗ ಜನ ನೋಡತ್ತೆ ಶಾರ್ಟ್ ಕಟ್ಟಿಗೋಸ್ಕರ ಒಳಗೊಳಗೆ ರೋಡ್ ಸಣ್ಣ ಇದ್ರೆ ಸಹ ಹೋಗ್ತಾರೆ. ಅಲ್ಲಿ ಅಷ್ಟು ಚಂದ ಮಾಡಿ ದೊಡ್ಡದು ರೋಡ್ ಉಂಟು, ಅದರಲ್ಲಿ ಹೋಗುದಿಲ್ಲ.
ಅಂದ್ರೆ
ಜಾಸ್ತಿ ಜನರಿಗೆ ಶಾರ್ಟ್ ಕಟ್ ಬೇಕು.
ಮಗು ನೋಡು ಸ್ವಲ್ಪ.
ಈ ಥರ ಎಲ್ಲ ಪ್ಲೇಸ್ ಚಂದ ಅಲ್ಲ. ನಿಂದು ಗಾಡಿ ಡ್ಯಾನ್ಸ್ ಮಾಡ್ತಾ ಉಂಟು.
ಊಟ ಎಲ್ಲ ಮಾಡಿದ್ದು ಈಗ ಬಾಯಲ್ಲಿ ಬರುತ್ತಾ ಅಂತ.
ಗಾಡಿ ಡ್ಯಾನ್ಸ್ ಮಾಡ್ತಾ ಉಂಟು.
ಉಂಟು ಗಾಡಿ.
ಎಂತದ ಎಂತದ ಇದು?
ಇದು ಗಾಡಿ ಒಂಥರ ಸ್ಪ್ರಿಂಗ್ ಟೈಪ್.
ಹೌದು.
ಒಂಥರ ಅಲ್ಲಾಡುದು ಜಾಸ್ತಿ ಗಾಡಿ.
ಎಂತ ಆಯ್ತು ನಿಂದು ಆಡುದು?
ನಾನು ಆಡುದೇನಂದ್ರೆ ನನಗೆ ಸ್ವಲ್ಪ ಬಾಯಾರಿಕೆ ಆಗ್ತಾ ಉಂಟು, ಸ್ಪ್ರೈಟ್ ಕೊಡ್ಬೇಕು.
ಎಂತದ ಈಗ ಕುಡ್ದದ್ದು ಪುನಃ ಬೇಕಾ? ಅದು ನಿಂಗೆ ಒಬ್ಬನಿಗೆ ತಂದದಲ್ಲ ಒಂದು ಬಾಟ್ಲ್, ನಮಗೆ ಸಹ ಬೇಕು.
ಕುಡಿಲಿಲ್ಲ ನಾನು.
ಅಲ್ಲಿ ಮನೆಯಲ್ಲಿ ಒಬ್ಬಳು ಕಾಯ್ತಾ ಇರ್ತಾಳೆ.
ಯಾರು?
ಅದೇ ನಿನ್ ತಂಗಿ.
ಅವಳು ಸ್ಪ್ರೈಟ್ ಕುಡಿಯಲ್ಲ.
ಎಂತ ಕುಡಿಯಲ್ಲ, ಅವಳಿಗೆ ಜೀವದ ಗಂಟದು. ಅರ್ಧ ಬಾಟ್ಲ್ ಖಾಲಿ ಆಯ್ತಾ ಅಂತಲ್ಲ. ಜಾಸ್ತಿ ಕುಡಿಬಾರ್ದ ಕೂಲ್ ಡ್ರಿಂಕ್ಸ್. ನಾನು ನೋಡು ಕುಡಿತೇನಾ?
ಇದು ನೋಡು, ಯಾರು ನೀನು ಕುಡಿದಿಲ್ವಾ?
ಇಲ್ಲ.
ಅದ್ಯಾ ಬಾ, what A ಜೋಕ್ರ.
ಮಗುಗೆ ಶೀತ ಆಗ್ತಾ ಅಂತ ಕುಡ್ತಾ ಇಲ್ಲ ಈಗ.
ಹೌದು, ಐಸ್ ಕ್ರೀಮೇ ತಿಂದಿ ನೀನು.
ಇಲ್ಲ ರೂಟ್.
ಅದು
ನೀ ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಈಚೆ ಬಂದದ. ಆಕ್ಚುಲಿ ಆಗಿ ನಾವು ಆಚೆ ಸೈಡ್ ಹೋಗ್ಬೇಕಿತ್ತಲ್ಲ.
ಆಫೀಸದ್ದು ಫೋನ್ ಬಂತಲ್ಲ, ಅದಕ್ಕೆ ನಾನು ಸ್ವಲ್ಪ ನಮ್ಮದು ಗಮನ ಅಲ್ಲಿ ಹೋಯ್ತು. ಅದಕ್ಕೆ ಸ್ವಲ್ಪ ರೂಟನ್ನು ಮಿಸ್ ಆಯಿತು. ಹಾಂ.
ಹೌದೌದು, ಆಗ ಇವನು ಇಲ್ಲಿಂದ ಕಟ್ಟಾಗ
ಇಲ್ಲಿಂದ ಕಟ್ಟಾಗಿ
ಗುಣಚಂದ್ರ ಇಲ್ಲಿಂದ ಕಟ್ಟಾಗಿ.
ಅವನು ಗುಣಚಂದ್ರನ?
ಅವನಿಗೆ ಕೆಲವು ಹೆಸರುಂಟು ಮಾರ್ರೆ, ಕೆಲವೆಲ್ಲ ಹೆಸರು ಅವನಿಗೆ ಇಷ್ಟ ಆಗ್ತದೆ, ಕೆಲವೆಲ್ಲ ಬೈತಾನೆ.
ಹೌದಾ?
ನೀನೆಂತ ಕರೀದ ಅವನನ್ನು?
ನಾನು ಪೂರ್ಣಚಂದ್ರ.
ನೀನೆಂತ ಕರೀದ ಗುಣನ್ನ? ಋಷಿ, ನೀನೆಂತ ಕರೆಯುದು ಗುಣನ್ನು? ಗುಣ ಮಾಮು. ನಾನು ಗುಂಡ್ರಾಜ್. ಮತ್ತೆ ಕೆಲವರು ಕರೀತಾರೆ ಗುಂಡಣ್ಣ.
ಹಾ.
ಅದು ಕರೀತಾರೆ ಬೆಚ್ಚಾಗ್ತದೆ ಮಾರ್ರೆ.
ಗುಂಡ.
ಗುಂಡ. ಅಷ್ಟು ಚಂದ ಹೆಸರುಂಟು, ನೀ ಎಂತ ಹಾಗೆಲ್ಲ ಕರೆಯುದು ಗುಣರಾಜ್.
ಅದೇ ದೊಡ್ಡ ಗುಂಡಿ, ನೀನು ಆ ಕಡೆಯಿಂದ ಬಂದರೆ.
ತಗೊಳ್ಳ ನೋಡ, ಆಸೆ ಗುಂಡಿ ನೋಡ, ಅದು ಮಳೆಗೆ ಆದದ್ದ ಅಂತ ನಾನು ಪೊಲ್ಲ ಬಂತು. ಇದೆಲ್ಲಿಗೆ ರೀಚ್ ಆಗ್ತದ?
ಇದು ನಮ್ಮದು ಕಾಂಜಿರ ಕೋಡಿಯಿಂದ ಸ್ವಲ್ಪ ಹಿಂದ್ಗಡೆ ರೀಚ್ ಆಗುತ್ತೆ.
ಎಲ್ಲಿಗೆ ರೀಚ್ ಆದ್ವಿ?
ನಾವು ಕಾಂಜಿರ ಕೋಡಿ ಶಾರ ಅಂತ ಸ್ಕೂಲ್ ಇದೆ ನೋಡಿ, ಅಲ್ಲಿ ರೀಚ್ ಆದ್ವಿ ನಾವು.
ಸಹಾರ ಇದು ಒಳ್ಳೆ ಉಂಟಲ್ಲ ಎಜುಕೇಶನ್?
ಎಜುಕೇಶನ್ ಒಳ್ಳೆದಿದೆ ಸಾರ.
ನಾನು ಅಲ್ಲಿ ಬರ್ತೇನೆ ಅಂತ ನಿನ್ನ ಮನಸ್ಸಲ್ಲಿ ಏನಿತ್ತ?
ಎಲ್ಲಿಗೆ?
ಕುದ್ರೋಳಿಗೆ.
ಈಗ ಒಮ್ಮೆ ಗುಣ ತೆಗೆದು ಮಾತಾಡ್ತಾ ಇದ್ದ. ನನಗೆ ಅನಿಸಿತು, ಎಲ್ಲಿದ್ದೀರಿ, ನಾ ಬರ್ತೇನೆ, ಬರ್ತೀಯಾ ಅಂತ ಕೇಳಿದೆ. ನನಗೆ ನಾನು ಹತ್ರ ಕೇಳಿದೆ, ಎಂತ ಇವರು ಕಾಲ್ ಮಾಡಿದ್ರಾ, ಬರ್ತಾರಾ ಅಂತ. ಇಲ್ಲ ಇಲ್ಲ, ಅವ್ರದ್ದಲ್ಲ ಅಂತ ಹೇಳ್ತಾರೆ. ನಾನು ಆಮೇಲೆ ಆಯ್ತಾ, ಓಕೆ, ನಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿದ್ದೇನೆ ಅಂತ. ಓ, ನಾನು ಮಗುನ ಒಳಗೆ ಕರ್ಕೊಂಡು ಹೊರಗೆ ಬರ್ತೇನೆ ಮಾರ್ರೆ, ಇವಳೇ ಬೋತೆ ಬರ್ಬೆ ಹೇಳ್ತಿದ್ದಾರೆ.
ಯಾರು ಹೇಳಿದ್ದು? ಯಾರು ಹೇಳಿದ್ದು?
ಅತ್ತೆ ಹೇಳ್ತಿದ್ದಾರೆ.
ಹಾ, ಹೌದಾ?
ನಾನು ಯಾರು ಅಂತ.
ನಾನು ನಿನಗೆ ಫೋನ್ ಮಾಡಿದೆ, ನೀನು ಫೋನ್ ರಿಸೀವ್ ಮಾಡಲಿಲ್ಲ.
ನಾನು ಸೈಲೆಂಟಲ್ಲಿ ಇತ್ತು ಮಾರ್ರೆ ಅಲ್ಲಿ.
ಆಮೇಲೆ ನಾನು ಏನು ಮಾಡಿದೆ?
ಅಲ್ಲಿ ಟೆಂಪಲ್ ಹೊರಗಡೆ ಇದಿತ್ತಲ್ಲ, ಸೈಲೆಂಟಲ್ಲಿ ಇತ್ತು.
ಆಮೇಲೆ ಗುಣನಿಗೆ ಫೋನ್ ಮಾಡಿದೆ, ಗುಣ ಇಲ್ಲ, ಟೆಂಪಲಲ್ಲಿ ಇದ್ದೇನೆ ಅಂತೇಳಿ ಅವನಿಗೆ.
ಆಮೇಲೆ ಪೊಳಲಿ ಟೆಂಪಲ್.
ಆಮೇಲೆ ಗುಣ ಕೇಳಿದ, ನೀನು ಬರ್ತೀಯಾ ಅಂತ. ರಾಜರಾಜೇಶ್ವರಿ. ದೇವಿ ಶಕ್ತಿ. ಆಮೇಲೆ ಗುಣ ಕೇಳಿದ, ನೀ ಬರ್ತೀಯಾ ಅಂತ. ನಾನು ಹೇಳಿದೆ, ನಾನು ಬರ್ತೇನೆ, ಅಲ್ಲಿ ಹೇಳ್ಬೇಡ ಅಂತ ಹೇಳಿ. ಆಯ್ತಾಯ್ತು ಅಂತ.
ಹೌದಾ? ನೀ ಸರ್ಪ್ರೈಸ್ ಕೊಡ್ಲಿಕ್ಕೆ ಅಂದಲ್ಲ? ಎಂತದ ಸರ್ಪ್ರೈಸ?
ಮತ್ತೆ ನಿನ್ಗೆ ಗೊತ್ತಿಲ್ಲಲ್ಲ ನಾನು ಬರ್ತೇನೆ ಅಂತ ಹೇಳಿ.
ನಂಗೆ ಗೊತ್ತಿರಲಿಲ್ಲ. ನಾನು ನೀನು ಹೇಳಿದಲ್ಲ, ಒಂದು ಸಂಜೆ ಆಗ್ಬೋದು ಡ್ಯೂಟಿ ಆಗುವಾಗ.
ಹಾಂ. ನಮ್ಮದು ಕೋರ್ದಬ್ಬ ಸ್ಥಾನ ಇದೆ.
ತುಂಬ ಇದಲ್ಲ, ಪವರ್ಫುಲ್ ಉಂಟು.
ತುಂಬ ಕಾರ್ಣಿಕ ಇದೆ ಇಲ್ಲಿ. ಈ ಬಡಕಬೈಲ್ ಜಂಕ್ಷನ್ ಇಂದ ನಾವು ರೈಟ್ ಹೊಡಿತಾ ಇತ್ತು. ನಮ್ಮ ಮನೆ ಸ್ವಲ್ಪ ಇದೆ ಇಲ್ಲಿ. ನಮ್ಮ ಮನೇಲಿ ಜಂಕ್ಷನ್ ಕೇಳಲಿಕ್ಕಿಲ್ಲ.
ಒಳ್ಳೇದಾಯ್ತು ಮಾರ್ರೆ, ಎಲ್ಲ ಸಿಗ್ತದೆಲ್ಲ. ಎಂತ ಇಲ್ಲ ಅಂತಿಲ್ಲ, ಎಲ್ಲ ಉಂಟು.
ಎಲ್ಲ ಇದೆ.
ನಮ್ಮ ಮನೆ ಬಂತು.
ಬಂದಿದ್ದಾನೆ ಅವನು, ಕಾರ್ ಬಂದಿದೆ.
ಹೌದು, ನಾ ಹೇಳಿದಲ್ಲ ಆಗಲೇ ರೀಚ್ ಆಗಿರ್ಬೋದು ಅಂತ. ನಮ್ಮ ಮನೆ ಬಂತು. ಚೋಟು ಕಾಯ್ತಾ ಇದ್ದಾನೆ ಮನೆಯಲ್ಲಿ.
ಅವನಿಗೆ ತುಂಬಾ ಬೇಸರ ನೀನು.
ಅಲ್ಲ, ನಾನು ಅವನ ಹತ್ರ ಹೇಳಿದೆ, ಅವನನ್ನೇ ಮೊದಲು ಹೇಳಿದ್ದು ರೆಡಿ ಆಗು ಅಂತ. ಅವನು ರೆಡಿ ಆಗಿಲ್ಲ, ಅದಕ್ಕೆ ಅವನನ್ನು ಕರ್ಕೊಂಡು ಬಂದದ್ದು ನಾನು.